Baba Saheb Ambedkar ಅವರ 134ನೇ ಜಯಂತಿಯ ಕಾರ್ಯಕ್ರಮವನ್ನು ಹೆಬ್ಬಗೋಡಿಯ
ನಮ್ಮ ಒಂದು ಹೆಬ್ಬಗೋಡಿನಲ್ಲೆಲ್ಲ, ನಮ್ಮ ರಾಜ್ಯದಲ್ಲೆಲ್ಲ, ನಮ್ಮ ದೇಶದಲ್ಲೆಲ್ಲ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಳ್ಳುವಂಥ ಕೆಲಸವನ್ನ
ಏನು ಈ ಸಂಘಟನೆಯನ್ನು ಹುಟ್ಟಾಕಿ ಹಲವಾರು ಕಷ್ಟದಲ್ಲಿರುವಂಥ ಜನಗಳಿಗೆ ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕರ ಕ್ಷೇಮ ಸಂಘದ ವತಿಯಿಂದ ಬಡ ಮಹಿಳೆಯರಿಗೆ ಟೈಲರಿಂಗ್ ಮಿಷನ್, ಅಂಗವಿಕಲರಿಗೆ wheel chair.
Thank you so much, sir.
ಎಲ್ಲ ಇವಳ ಹೊಡೆದ್ರೆ ಹಂಗೆ ಅಲ್ಲೊಂದ್ ಜೊತೆ ಉದ್ರೋಗ್ಬೇಕು ನಿನ್ಗೆ.
ವಿದ್ಯಾಭ್ಯಾಸವನ್ನ ಮಾಡಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಅವರು ಇಷ್ಟೆಲ್ಲ ಪದವಿಗಳನ್ನ ಪಡೆದು ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿ ಇವತ್ತು
ನಂದು ಬಿಟ್ಟು ಹೋಗ್ಬೇಡ ನನ್ನ ಅಂತ ಹೇಳ್ಬೇಕು.
ನನ್ನ ಬಿಟ್ಟು ಹೋಗಿರ್ತಾನೆ, ಅವಾಗ ನಾನು ಏನ್ ಮಾಡ್ಬೇಕು?
ಅಂಬೇಡ್ಕರ್ ಅಂತಂದ್ರೆ ಜ್ಞಾನದ ಶಿಖರ, ಅಂಬೇಡ್ಕರ್ ಅಂತಂದ್ರೆ ಸಂವಿಧಾನದ ಕರ್ತೃ.
ರೈಟ್ ಐಸ್ ಪಿಂಡ್ಕ ಪಿಂಡ್ಕ
ರೈಟ್ ಐಸ್ ಟಪಾಟಪ್ ಟಪಾಟಪ್.
ಟಪ ಏಯ್.
ಬಾಬಾ ಸಾಹೇಬರ ದಿನಾಚರಣೆಯನ್ನ ದೇಶದಾದ್ಯಂತ ವಿಶೇಷವಾಗಿ ಆಚರಿಸಲಾಗ್ತಾ ಇದೆ. ಹಾಗೆಯೇ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಡಾಕ್ಟರ್ BR ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಹೆಬ್ಬಗೋಡಿಯಲ್ಲಿ ಈ ಒಂದು ಭಾರತ ರತ್ನ ಬಾಬಾ ಸಾಹೇಬರ ಜನ್ಮ ದಿನೋತ್ಸವವನ್ನ ಭೀಮೋತ್ಸವ ಅಂತೇಳಿ ಆಯೋಜಿಸಲಾಗಿತ್ತು. ಕಬಡ್ಡಿ ಮಂಜು ಮತ್ತು ಅವರ ತಂಡದ ವತಿಯಿಂದ ಕಬಡ್ಡಿ ಮಂಜೂರವರು ಬಾಬಾ ಸಾಹೇಬರ ದಿನಾಚರಣೆಯನ್ನ ವಿಶೇಷವಾಗಿ ಅಂಗವಿಕಲರಿಗೆ ತ್ರಿಚಕ್ರ ವಾಹನಗಳನ್ನ, ಹಾಗೆಯೇ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನ, ಬಡವರಿಗೆ ವಸ್ತ್ರಗಳನ್ನ ವಿತರಿಸುವ ಮೂಲಕ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಆನೇಕಲ್ ಶಾಸಕ ಬಿ ಶಿವಣ್ಣ, ಹಾಗೆಯೇ ನಗರಸಭೆಯ ಮಾಜಿ ಸದಸ್ಯರು ಮತ್ತು ಬಿಜೆಪಿಯ ಮುಖಂಡರು ಆಗಿರುವಂತಹ ಕೆಪಿ ರಾಜುರವರು, ಜಿಗಣಿ ಪುರಸಭೆಯ ಸದಸ್ಯರಾದಂತಹ ಪುನೀತ್ ರವರು, ಹೆಬ್ಬಗೋಡಿಯ ನಗರಸಭೆಯ ಸದಸ್ಯರುಗಳಾದಂತಹ ಮುನಿಯಲ್ಲಪ್ಪನವರು, ರಾಮಚಂದ್ರರವರು ಹಾಗೂ ಇನ್ನಿತರ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದರು. ಈ ಒಂದು ಬಾಬಾ ಸಾಹೇಬರ ಜನ್ಮ ದಿನೋತ್ಸವದಲ್ಲಿ ಅದ್ಭುತವಾದಂತಹ ಕಾಮಿಡಿ ಕಿಲಾಡಿಗಳ ತಂಡದವರು ತಮ್ಮ ಅದ್ಭುತವಾದಂತಹ ಪ್ರದರ್ಶನಗಳನ್ನು ಕೂಡ ನೀಡಿದರು. ಈ ಒಂದು ಭೀಮೋತ್ಸವದ ಎಲ್ಲ ದೃಶ್ಯಗಳನ್ನ ನೋಡ್ತಾ ದೀಪ ಬೆಳಗುವ ಮೂಲಕ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳು ಹೇಗೆಲ್ಲ ರೂಪುಗೊಂಡಿತ್ತು ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ.
ಹೌದು, ಹೀಗೆ ಭೀಮೋತ್ಸವ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂದಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಅದ್ಧೂರಿಯಾಗಿ ಪ್ರತಿ ವರ್ಷವೂ ಕೂಡ ನಮ್ಮ ಮಂಜೂರವರು, ಈಗಾಗಲೇ ನಮ್ಮ KP ರಾಜವರು ಹೇಳ್ತಾ ಇದ್ರು, ಸುಮಾರು ವರ್ಷಗಳಿಂದ ಇಲ್ಲಿ ಚಿಕ್ಕದಾಗಿ ಒಂದು ಸಂಘ ಉದ್ಘಾಟನೆ ಆಗಿ ಇವತ್ತು ಅದರಿಂದ ಅನೇಕ ಜನಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಾಯವನ್ನು ಮಾಡುವಂಥ ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತೇಳಿ. ಆವಾಗಿಂದನೂ ಕೂಡ ಏನಾದರೂ ಒಂದು ಕಾರ್ಯಕ್ರಮಗಳನ್ನು ನಂಬಿಕೊಂಡು ಅದರಿಂದ ಒಬ್ರಿಗಾಗುತ್ತೋ 10 ಜನಕ್ಕಾಗುತ್ತೋ ಅದು ಇಂಪಾರ್ಟೆಂಟ್ ಅಲ್ಲ, ಆದರೆ ಒಂದಷ್ಟು ಜನಕ್ಕೆ ಸಹಾಯ ಮಾಡುವಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಆ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಒಂದು ಹೆಸರಿನಲ್ಲಿ ಅನೇಕ ಜನಕ್ಕೆ ಸಹಾಯವನ್ನು ಮಾಡೋದ್ರ ಮುಖಾಂತರ ಈ ಒಂದು ಸಂಘ ಹುಟ್ಟಿದ್ದು ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಬೆಳ್ಕೊಂಡು ಬಂದಿದೆ. ಈ ಒಂದು ಸಮಾರಂಭದಲ್ಲಿ ಅನೇಕ ಜನ ನಮ್ಮ ನಗರಸಭೆಯ ಸದಸ್ಯರುಗಳು, ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿದ್ರೆ ಈಗಾಗಲೇ ಎಲ್ಲರೂ ಕೂಡ ಮಾತಾಡಿದ್ದಾರೆ. ನಾನು ಕೂಡ ತಡವಾಗಿ ಬಂದು ಇವತ್ತು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಒಂದು ಶಕ್ತಿ. ಇವತ್ತು ನಾವೆಲ್ಲರೂ ಕೂಡ ಇವತ್ತು ಶಾಸಕರಾಗಿ, ಅನೇಕ ಜನ ನಗರಸಭೆಯ ಸದಸ್ಯರಾಗಿ, ಲೋಕಸಭಾ ಸದಸ್ಯರಾಗಿ ಇವತ್ತು ಆಯ್ಕೆಯಾಗಿದ್ದೀವಿ ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿಯಿಂದ ಇವತ್ತು ನಾವೆಲ್ಲರೂ ಕೂಡ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಇಲ್ಲಾಂದ್ರೆ ಯಾರೂ ಕೂಡ ಆಗ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಅಂತ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಇವತ್ತು ನಾವೆಲ್ಲರೂ ಕೂಡ ಅದ್ದೂರಿಯಾಗಿ ನಮ್ಮ ಒಂದು ಹೆಬ್ಬಗೋಡಿನಲ್ಲೆಲ್ಲ, ನಮ್ಮ ರಾಜ್ಯದಲ್ಲೆಲ್ಲ, ನಮ್ಮ ದೇಶದಲ್ಲೆಲ್ಲ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಳ್ಳುವಂಥ ಕೆಲಸವನ್ನ ಇವತ್ತು ಕೂಡ ದಿನನಿತ್ಯ ಇವತ್ತು ನಡೀತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತೇಳಿದ್ರೆ ದೀನದಲಿತರಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಮೀಸಲಾತಿಯಿಂದ ಅಲ್ಲ, ಇವತ್ತು ಸಮಸ್ತ ಜನತೆಗೂ ಕೂಡ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಒಂದು ಭಿಕ್ಷೆ ಅಂತೇಳಿದ್ರೆ ತಪ್ಪಾಗಲಾರ್ದು. ಅಂತ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಇವತ್ತು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಆಚರಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ ಮುಂದಿನ ಪೀಳಿಗೆ ಡಾಕ್ಟರ್ ಬಾಬಾ
ಸುಮಾರು 25 ವರ್ಷಗಳ ಹಿಂದೆ, 25-30 ವರ್ಷಗಳ ಹಿಂದೆ ಈ ಭಾಗದ ನಾಯಕರಾಗಿದ್ದಂಥ, ಈ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಯಜಮಾನ್ ವೆಂಕಟೇಶ್ ಅಣ್ಣವರು, ರಾಮಕೃಷ್ಣ ಅಣ್ಣವರು, HM Venkatesh ಅವರು, ಮುನಿಯಲ್ಲಪ್ಪ ಅವರು, ಮುರುಗೇಶ್ ಅವರು, ಇವರ ಆದಿಯಾಗಿ ಎಲ್ಲರೂ ಸಹ ಏನು ಈ ಸಂಘಟನೆಯನ್ನು ಹುಟ್ಟಾಕಿ ಹಲವಾರು ಕಷ್ಟದಲ್ಲಿರುವಂಥ ಜನಗಳಿಗೆ ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನು ಈಗಾಗಲೇ ಮಾಡಿದ್ರು. ಅದೇ ನಿಟ್ಟಿನಲ್ಲಿ ಈಗ ನಮ್ಮ ಮುಂದಿನ ಪೀಳಿಗೆಯು ಸಹ ಅದೇ ರೀತಿ ನಮ್ಮ ಮಂಜು ಅವರ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮ, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮುಖಾಂತರ ಅವರು ಮುಂದಿನ ದಿನಗಳಲ್ಲಿ ಸಹ ಒಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗಲಿ. ಅವರಿಗೆಲ್ಲ ರೀತಿಯಲ್ಲಿ ನಾವು ನೆರವು ನೀಡ್ತೀವಿ.
ಬಾಬಾ ಸಾಹೇಬ್ ಮಾಡಿರ್ತಕ್ಕಂಥ ಒಂದು ಸಾಧನೆಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯ ಮಾಡಿಸುವಂಥದ್ದು ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಆದ್ದರಿಂದ ನಾನು ತಡವಾಗಿ ಬಂದಿದ್ದೇನೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಮ್ಮ ಎಲ್ಲ ಯುವ ಮುಖಂಡರುಗಳು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ತಮಗೆಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಹೇಳಿ ನಾನು ಎರಡು ಮಾತನ್ನು.
ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಬಹಳ ಅರ್ಥಪೂರ್ಣವಾಗಿ ಈ ಭಾಗದಲ್ಲಿ ಮಾಡ್ತಾ ಬಂದಿರ್ತಾರೆ. ಹಲವಾರು ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡೋದ್ರ ಮುಖಾಂತರ ಸಮಾಜದ ಅತ್ಯಂತ ಕಟ್ಟಕಡೆಯ ವ್ಯಕ್ತಿಗೂ ಸಹ ನಾವೇನಾದ್ರೂ ಒಂದು ಸಮಾಜಮುಖಿಯಾಗಿ ಕಾರ್ಯವನ್ನು ಮಾಡೋದ್ರ ಮುಖಾಂತರ ನೆರವಾಗಬೇಕಂತಕ್ಕಂಥ ಒಂದು ಆಶಯವನ್ನ ಇಟ್ಕೊಂಡು ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಂಡು ಬಹಳಷ್ಟು ವರ್ಷಗಳಿಂದ ಈ ಭಾಗದಲ್ಲಿ ವಿಜೃಂಭಣೆಯ ಜ್ಞಾನದ ಪ್ರತೀಕವಾಗಿರ್ತಕ್ಕಂಥ ಬಾಬಾ ಸಾಹೇಬರ ಜಯಂತಿಯನ್ನ ಆಚರಣೆ ಮಾಡ್ತಾ ಬಂದಿರತಕ್ಕಂಥ ಮಂಜುನಾಥ್ ಮತ್ತು ಸಂಗಡಿಗರ ಎಲ್ಲ ಕಾರ್ಯಕ್ರಮಕ್ಕೆ ಬಹಳಷ್ಟು ಶ್ರಮಪಟ್ಟು ತಾವೆಲ್ಲರೂ ಸಹ ದುಡಿದಿದ್ದೀರಾ. ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಬಾಬಾ ಸಾಹೇಬರು ಒಂದು ಮಾತನ್ನ ಹೇಳ್ತಾರೆ, ಹರಿಯುವ ನೀರಿನಂತಾಗದೆ ನನ್ನ ಜನ ಹರಿಯುವ ನೀರಿನ ದಿಕ್ಕನ್ನೇ ಬದಲಾಯಿಸುವ ಬಂಡೆಗಲ್ಲುಗಳಾಗ್ಬೇಕಂತೇಳಿ. ಆ ಭಾಗದಲ್ಲಿ ಬಹಳಷ್ಟು ಅಸ್ಪೃಶ್ಯತೆ ತಾಂಡವಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಜ್ಞಾನಕ್ಕೆ ಕೊರತೆ ಇರ್ತಕ್ಕಂಥ ಸಂದರ್ಭದಲ್ಲಿ, ಬೆಳಕಲ್ಲಿ ವಿದ್ಯಾಭ್ಯಾಸವನ್ನ ಮಾಡಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಅವರು ಇಷ್ಟೆಲ್ಲ ಪದವಿಗಳನ್ನ ಪಡೆದು ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ಭವ್ಯ ಭಾರತಕ್ಕೆ ಒಂದು ಭದ್ರ ಬುನಾದಿನ ಹಾಕೊಟ್ಟಿದ್ದಾರೆ. ತಾವೆಲ್ಲರೂ ಯುವಕರಲ್ಲಿ ನಾನು ಮನವಿಯನ್ನ ಮಾಡ್ತಕ್ಕಂಥದ್ದು, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತಿ ತಾವೆಲ್ಲರೂ ಸಹ ಯೌವನವನ್ನು ಹಾಳು ಮಾಡ್ಕೊಳ್ತಕ್ಕಂಥ ಈ ಆಧುನಿಕ ಸಮಾಜದಲ್ಲಿ ತಾವೆಲ್ಲರೂ ಸಹ ಒಂದು ತತ್ವ ಸಿದ್ಧಾಂತಗಳನ್ನ, ಉತ್ತಮ ಸಮಾಜವನ್ನ, ಸಾಮಾಜಿಕ ನೆಲೆಗಟ್ಟಿನಲ್ಲಿ ನಾವೆಲ್ಲರೂ ಸಹ ಮಾನವ ಧರ್ಮವನ್ನು ಎತ್ತಿಡಬೇಕಾಗಿದೆ. ತಾವೆಲ್ಲರೂ ಆ ನಿಟ್ಟಿನಲ್ಲಿ ಇನ್ನೊಂದಷ್ಟು ಆರೋಗ್ಯ ಶಿಬಿರಗಳನ್ನ, ನೇತ್ರ ಚಿಕಿತ್ಸಾ ಶಿಬಿರಗಳನ್ನ ಈ
ಡಾಕ್ಟರ್ BR Ambedkar ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ನನ್ನ ಸ್ನೇಹಿತರಿಗೂ ಸಹೋದರಿಗೂ ಮತ್ತೊಮ್ಮೆ ಜೈ ಭೀಮನ್ನ ಹೇಳಿ, ಅವರಿಗೆ ಪ್ರೋತ್ಸಾಹದಾಯಕವಾಗಿ ಅವರಿಗೆ ಬೆನ್ನೆಲುಬಾಗಿ ಇರುವಂತ ವೇದಿಕೆ ಮೇಲಿರುವಂತ ಎಲ್ಲ ಭೀಮ ಸೇನಾನಿಗಳಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ಹೆಬ್ಬಗೋಡಿ ಗ್ರಾಮದಲ್ಲಿ ಭೀಮೋತ್ಸವ ನಡೀತಾ ಇದೆ. ಏಪ್ರಿಲ್ 14 ಬಾಬಾ ಸಾಹೇಬರ ಜನ್ಮದಿನ. ನೋಡಿ, ಇಡೀ ಪ್ರಪಂಚದಲ್ಲಿ ಬಾಬಾ ಸಾಹೇಬರ ಜನ್ಮದಿನವನ್ನ ಕೇವಲ ಹೆಬ್ಬಗೋಡಿ ಮಾತ್ರ ಅಲ್ಲ, ಬೆಂಗಳೂರು ಮಾತ್ರ ಅಲ್ಲ, karnataka ಮಾತ್ರ ಅಲ್ಲ, ಭಾರತ ದೇಶ ಮಾತ್ರ ಅಲ್ಲದೆ ಇಡೀ ಪ್ರಪಂಚವೇ ಅವತ್ತು ಬಾಬಾ ಸಾಹೇಬರ ಜನ್ಮದಿನವನ್ನ ವಿಶ್ವ ಜ್ಞಾನ ದಿನವಾಗಿ ಆಚರಣೆ ಮಾಡ್ತಾ ಇರುವುದು ಇಡೀ ಭಾರತೀಯರಿಗೆ ಹೆಮ್ಮೆ ತರುವಂತ ವಿಚಾರ. ನಾವೆಲ್ಲರೂ ಗೌರವದಿಂದ ಹೇಳುವಂತ ವಿಚಾರ ಬಾಬಾ ಸಾಹೇಬರ ಜನ್ಮದಿನ ವಿಶ್ವ ಜ್ಞಾನದ ದಿನ ಅಂತೇಳಿ.
ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಕೆಲವು ಫ್ಯಾಸಿಸಂ ಶಕ್ತಿಗಳು ಏನು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಮಾತಾಡ್ತಾರೆ ಅಂತ ಹೇಳಿದಾಗ ಅವ್ರು ಕೊಡ್ಬೇಕಾಗಿರೋ ಉತ್ತರ, ಅಂಬೇಡ್ಕರ್ ಅಂತಂದ್ರೆ ಜ್ಞಾನದ ಶಿಖರ, ಅಂಬೇಡ್ಕರ್ ಅಂತಂದ್ರೆ ಸಂವಿಧಾನದ ಕರ್ತೃ, ಅಂಬೇಡ್ಕರ್ ಅಂತಂದ್ರೆ ಭಾರತ ದೇಶದ ಭಾಗ್ಯವಿಧಾತ ಅಂತ. ಹಿರಾಕುಡ್ ವ್ಯಾಲಿ, ಸೋನ್ ವ್ಯಾಲಿ, ದಾಮೋದರ್ ವ್ಯಾಲಿಯನ್ನ ಬ್ರಿಟಿಷರ ಕಾಲದಲ್ಲೇ ಪ್ಲಾನ್ ಮಾಡಿ ಅದ್ರ ಕಟ್ಟೋದ್ರ ಮುಖಾಂತರ ಈ ದೇಶದ ಅನ್ನದಾತರಿಗೆ ಆಶಯದಾತರಾಗಿದ್ದು ಡಾಕ್ಟರ್ BR Ambedkar. ಹಾಗಾಗಿ ಇಡೀ ಈ ದೇಶದ ರೈತಾಪಿ ಜನ ಇಡೀ ಅವರ ಜೀವಮಾನ ಕಾಲಕ್ಕೂ ನೆನೆಸ್ಕೋಬೇಕಾಗಿದ್ದು ಮೊದಲಿಗೆ ಡಾಕ್ಟರ್ BR Ambedkar ಅವರನ್ನ. ಸಂವಿಧಾನವನ್ನ ಬರೆಯುವಂತ ಸಮಯದಲ್ಲಿ ಆರ್ಟಿಕಲ್ 14ರಿಂದ ಆರ್ಟಿಕಲ್ 28ರವರೆಗೂ ಬರೆದಿದ್ದು ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟವಾಗಬೇಕು ಅಂತ. ಅವನು ಹಿಂದೂ ಆಗಿರ್ಲಿ, ಕ್ರೈಸ್ತ ಆಗಿರ್ಲಿ, ಮುಸಲ್ಮಾನ ಆಗಿರ್ಲಿ, ಪಾರ್ಸಿ ಆಗಿರ್ಲಿ, ಜೈನ ಆಗಿರು, ಬುದ್ಧಿಸ್ಟ್ ಆಗಿರು, ನೀನು ಯಾರೇ ಆಗಿರು, ಹೆಣ್ಣಾಗಿರು, ಗಂಡಾಗಿರು, ಬಡವನಾಗಿರು, ಶ್ರೀಮಂತನಾಗಿರು, ಯಾವುದೇ ಜಾತಿಯವನಾಗಿರು, ಯಾವುದೇ ಉಪಜಾತಿಯವನಾಗಿರು, ಆರ್ಟಿಕಲ್ 14 ಹೇಳುತ್ತೆ ಕಾನೂನು ಮುಂದೆ ನೀವೆಲ್ಲರೂ ಸರ್ವಸಮಾನರು ಅಂತ. ಅಂತ ಸಮಾನತೆಯ ಸಾರವನ್ನ ಈ ದೇಶಕ್ಕೆ ಕೊಟ್ಟಂತ ನಮ್ಮೆಲ್ಲರ ಸಮತೆ ಮಮತೆಗಳ ಸತ್ಯ ಸಾರಥಿ doctor Baba Saheb Ambedkar.
Oh my goodness! Hello! So many people over here. Nice. ಇದು cinema shooting.
Yes yes, cinema shooting madam.
Cinema ಹೆಸರೇನು?
Cinema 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 ma'am, cinema madam.
ಹೆಸರು
Production production production.
Cinema ಹೆಸರು ಪ್ರೊಡಕ್ಷನ್.
ನಾನು ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ ಮೇಡಮ್. ನನಗೆ ಎಷ್ಟು?
ನೈಸ್, ಗೊತ್ತು ಗೊತ್ತು ನನಗೆ. Excuse me, touch up please.
Okay okay.
ಸಾಲೆ ಕುತ್ತೆ ಕಮೀನೆ ಕ್ಯಾ ಹೈ?
ಯಾಕೆ ಮೇಡಮ್? ಅದೇ ಟಚ್ ಅಪ್ ಅಂತ.
You nonsense. Touch up ಹೇಳಿದ್ರೆ ಮೇಕಪ್. ನೀನು ನನಗೆ ಟಚ್ ಮಾಡಿ ಅಪ್ ಮಾಡ್ತಾ ಇದೆಯಲ್ಲ, ವೈ?
ಓ, ನೀವು ಟಚ್ ಅಪ್ ಹೇಳಿದ್ರ ನಾನೆಲ್ಲ ಟಚ್ ಮಾಡ್ಬಿಟ್ಟು ಅಪ್ ಮಾಡೋದು ಅಂತ ತಗೊಬಿಟ್ಟೆ.
Nonsense. I want caravan.
ಕೆರಗಿರ ಅಂದ್ರೆ ಅಲ್ಲೊಂದ್ ಜೊತೆ ಉದ್ರೋ ಹಂಗ್ ಹೊಡ್ದಾಕ್ಬಿಡ್ತೀನಿ ಅಷ್ಟೇನೆ.
Thank you so much sir.
ಎಲ್ಲ ಇವಳ ಹೊಡೆದ್ರೆ ಹಂಗೆ ಅಲ್ಲೊಂದ್ ಜೊತೆ ಉದ್ರೋಗ್ಬೇಕು ನಿನ್ಗೆ.
Nice.
ಏನ್ ಕ್ವಾಣ ಕ್ವಾಣ ಇದ್ದಂಗ ಅವಳೆ.
Wow, so sweet of you.
ಇವಳೇನ್ ಎಲ್ಲಕ್ಕೂ ಹಿಂಗಂತ ಅವಳೆಲ್ಲ ಲೋಫರ್.
ಯಾರು ಲೋಫರ್? ನಿನ್ನ ಅಪ್ಪ ಲೋಫರ್, ನಿಮ್ಮ ಅಮ್ಮ ಲೋಫರ್, ನಿನ್ನ ಫ್ಯಾಮಿಲಿ ಲೋಫರ್, ಯಾರಿಗೆ ಲೋಫರ್ ಹೇಳ್ತಿದೆ? You idiot scoundrel rascal.
ಅಲ್ಲ, ಮೊದ್ಲೆಲ್ಲ ಬೋಧತಿ ಇವಳಿಗೆ ಅರ್ಥ ಆಗ್ಲಿಲ್ಲ. ಲೋಫರ್ ಅಂತ ಬೋಧತಿ ಇವಳಿಗೆ ಅರ್ಥ ಆಗೋಯ್ತು. ಓ, ಅದ್ ಇಂಗ್ಲೀಷು ಅಂತ. ಮೇಡಮ್ ಧೂಳು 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 ಧೂಳು.
ಆ ಧೂಳು ಎಲ್ಲಿ? You nonsense fellow. ತೇರಿ ಮೇರಿ ತೇರಿ ಮೇರಿ.
ತೆರೆ ತೆರೆ.
ನಾನು ನಿಮ್ದು ಹೆಸರು ತುಂಬಾ ಕೇಳಿದ್ದೀನಿ, ತುಂಬಾ ಜನ ನಿಮ್ದು ಹೆಸರು ಹೇಳ್ತಾರೆ.
ಹೌದಾ ಮೇಡಮ್?
ಮಜಾ ಭಾರತದಲ್ಲಿ ನಿಮ್ದು ಹೆಸರು, ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ಕಲರ್ಸ್ ಕನ್ನಡದಲ್ಲಿ ನಿಮ್ದು ಹೆಸರು, ಮಜಾ ಟಾಕೀಸ್ ಅಲ್ಲಿ ನಿಮ್ದು ಹೆಸರು.
ಹೌದಾ? ಹೌದೌದೌದು.
ಸರ್ ನಿಮ್ ಹೆಸರೇನು?
ಮತ್ತೆ ಅಲ್ಲಿ ಕೇಳಿದ್ದೀನಿ ಇಲ್ಲಿ ಕೇಳಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ನೋಡಿದ್ದೀನಿ ನೋಡಿದ್ದೀನಿ.
ಅರೆ ಕೇಳಿಲ್ಲ. ನನ್ನ ಹೆಸರು ಚಂದ್ರಪ್ರಭಾ ಅಂತ,
ನೈಸ್. ಮುದುಕ.
ಮುದುಕಲ್ಲ ಯುವಕ ಅಂತ. ಮೇಡಮ್, ನೀವು ಇದುವರೆಗೂ ಎಷ್ಟು ಸಿನಿಮಾ ಮಾಡಿದ್ದೀರಿ madam?
Oh my God, oh my God, ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ಬಟ್ ಯಾವುದು ರಿಲೀಸ್ ಆಗ್ಲಿಲ್ಲ.
ಹಾ, ಓ ಈ ತರ ಮಾಡಿದ್ದೀರಾ? ಓ
ನೀವು?
ನಾನು ಅಯ್ಯಯ್ಯೋ ಅಬಲ ಅವ್ವ ಎಲ್ಲ ಮಾಡಿದ್ದೀನಿ ಮೇಡಮ್, ಆದ್ರೆ ಒಂದು ರಿಲೀಸ್ ಆಗಿಲ್ಲ.
<laughs> ನಿಮ್ದು ನಮ್ದು ಒಂದೇ.
ಏ ಅದಂಗಾಯ್ತದೆ ಮೇಡಮ್, ನಿಮ್ದೇ ಬೇರೆ ನಮ್ದೇ ಬೇರೆ.
Okay, leave it. ಈಗ ಸೀನ್ ಎಕ್ಸ್ಪ್ಲೇನ್ ಮಾಡ್ತೀರಾ?
ಮೇಡಮ್, ಈಗ ಮೊದಲನೇ ಸೀನ್ ಏನಪ್ಪಾ ಅಂದ್ರೆ, ಈಗ ನಿಮ್ ಹುಡ್ಗ ಲವ್ ಮಾಡಿ ಬಿಟ್ಟೋಗಿರ್ತಾನೆ, ನೀವು ಫೀಲ್ ಮಾಡ್ತೀರಿ ಮೇಡಮ್.
ಲವ್ ಮಾಡಿರ್ತಾನೆ, ಬಿಟ್ಟು ಹೋಗಿರ್ತಾನೆ.
ಹಾ ಹೌದೌದು.
ನಾನು ಹೇಳ ಈಗ?
ಹಾ ಹೇಳಿ ಹೇಳಿ ಮೇಡಮ್. ಏನ್ ಗಂಟ್ಲು ನೋವಾ?
ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ.
ಶ್ರುತಿ ಇಲ್ಲೇ ಇಲ್ಲ ಅವ್ರ ಶ್ರುತಿ?
ಸುರ್ತಿಸ್.
ಓ ಗಂಟ್ಲು ಹಿಡಿತಾ ಇದ್ದೀರಾ? ಹಾ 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 ಹೇಳಿ ಹೇಳಿ ಮೇಡಮ್.
ಹಾ ಹೇಳ. ಬಿಟ್ಟಿ ಹೋಗಿ ಬೇಡ ನಂದು
ಹಾ ಬಿಟ್ಟು ಹೋಗ್ಬೇಡ, ನಂದು ಅಲ್ಲ ಕಣಮ್ಮ, ನಿಂದು ನಿಂದು ನಂದು ನಂದು, ಬಿಟ್ಟು ಹೋಗ್ಬೇಡ ನನ್ನ ಅಂತ ಹೇಳ್ಬೇಕು.
ನಿಂದು ನನ್ನ ಬಿಟ್ಟು ಹೋಗಿರ್ತಾನೆ.
ಹಾ
ಅವಾಗ ನಾನು ಏನ್ ಮಾಡ್ಬೇಕು?
ಫೀಲ್ ಅಲ್ಲಿ ಅಳ್ಬೇಕು ಕಣಮ್ಮ,
ಫೀಲಲ್ಲಿ
ಎಳೆದೆಲ್ಲ ಅಳ್ಬೇಕು ನೋಡಿ. ಫೀಲ್ ಮಾಡ್ಕಂಡು ಬಾಯಿ ಬಡ್ಕೋಬೇಕು, ಆಮೇಲೆ ಎದೆ ಬಡ್ಕೋಬೇಕು.
ಸರ್ what is ಎದೆ ಬಾಯ್ ಬಡ್ಕ?
ಇದು ಬಾಯಿ, ಆಮೇಲೆ
ಎದೆ ಬಡ್ಕ ಇದು ಎದೆ.
ಇದ್ ಮಾತ್ರ ಗೊತ್ತಾಗೋಯ್ತು ಇವಳಿಗೆ. ಇದ್ ಫೀಲ್ ಮಾಡ್ಕೊಂಡು ಅಲ್ಲಿಂದ ಬರ್ಬೇಕು.
ಎಲ್ಲಿಂದ ಬರ್ಬೇಕು?
ಅಲ್ಲಿ ಅಲ್ಲಿ ಒಂದ್ ಕಾಣಿಸ್ತೈತಲ್ಲ ಮೇಡಮ್, ಅಲ್ಲಿ ಅಲ್ಲಿ ಮರ ಐತಲ್ಲ, ಅಲ್ಲಿ ಮರ, ಅದೇ ಹಸಿರು ಕಲರ್ ಅಲ್ಲಿ, ಅದೇ ದಪ್ಪ ಮರ ಅಲ್ಲಿ, ಅದೇ ಸೈಡ್ಗೆ ಏಯ್ ಇರೋದೇ ಒಂದೇ ಮರ, ಅಲ್ಲಿ ಸೈಡಲ್ಲಿ ನಿಂತಿರು ಆಕ್ಷನ್ ಅಂತೀನಿ, ಓಡ್ ಬಂದಿಲ್ಲಿ ಡೈಲಾಗ್ ಕೇಳ್ಬೇಕು.
ಹಸಿರು ಕಲರ್ ದೊಡ್ಡ ಮರ ಇದೆಯಲ್ಲ, ಪೇಡ್ ಇದೆಯಲ್ಲ, ಬಡ. Okay sir.
Ready camera?
ಅಣ್ಣ, ನಾನು ನೀನು ಸೇಮ್ ಟು ಸೇಮ್. ಓಕೆ, ದೂರ ಆಗತ್ತೆ ಸರ್ ಅದು ನನಗೆ.
ಯಾವ್ದು ದೂರ ಆಯ್ತದ? ಒಂದ್ ಕೆಲಸ ಮಾಡು, ಇಲ್ಲಿ ಕಾಣಿಸ್ತೈತಲ್ಲ ಒಂದು ಬಂಡೆ ಕಲ್ಲು, ಕಲ್ಲು ಕಲ್ಲು ಕಲ್ಲು, ಅದೇ ಬಂಡೆ ಕಲ್ಲು ಇಲ್ಲ, ಅದಿಲ್ಲ ಇಲ್ಲಿ, ಅದೇ ಆ ಕಲ್ಲತ್ರ ಏನ್ ಮಾಡಿ ನೋಡು.
ಕಲ್ಲು, ಬಂಡೆ ಕಲ್ಲು, ಅಲ್ಲಿ ಏನ್ ಮಾಡ್ಬೇಕು?
ಹೇಳ್ತಾ ಕೇಳಮ್ಮ, ತಲಾಟೆ ಮಾಡ್ಬಿಡ, ಅಲ್ಲಿ ಇರ್ತೀನಿ ನಾನು ಆಕ್ಷನ್ ಅಂತೀನಿ, ಹಿಂಗ್ ಓಡ್ ಬಂದಿಲ್ಲಿ ನಿಂತ್ಕೊಂಡು ಡೈಲಾಗ್ ಕೇಳ್ಬೇಕು.
ದೂರ ಆಗತ್ತೆ ಸರ್.
ಈ ಕಲ್ಲು ದೂರ ಅದ, ಒಂದ್ ಕೆಲಸ ಮಾಡಂಗಾದ್ರೆ ಇಲ್ಲಿ ಸರ್ ಕೂತಿದಾರಲ್ಲ, ಅದೇ ಅಲ್ಲಿ ಕೂತಾರಲ್ಲ, ಅವ್ರ ತೊಡೆ ಮೇಲೆ ಕೂತ್ಕೋ, ಕೂತ್ಕಿತ್
ಅಲ್ಲಿ ಹಾ
ಪಕ್ಕದಲ್ಲಿ ಚೇರದಲ್ಲಿ ಅಲ್ಲಿ ಕೂತಿರು, ಆಕ್ಷನ್ ಅಂತೀನಿ, ಅಲ್ಲಿಂದ ಓಡ್ ಬಂದು ನಿಂತ್ಕೊಂಡು ಡೈಲಾಗ್ ಕೇಳು.
ಹಾ, ದೂರ ಆಗತ್ತೆ ಸರ್,
ಇಲ್ಲಿಂದ ಇಲ್ಗುವೆ ಒಂದ್ ಕೆಲಸ ಮಾಡು, ಕ್ಯಾಮ್ರಾ ಇಲ್ಲಿ ಇರ್ತದೆ, ಪಕ್ಕದಲ್ಲಿ ನಿಂತ್ಕೊ, ಆಕ್ಷನ್ ಅಂತೀನಿ, ಹಿಂಗ್ ಬಂದ್ಬಿಟ್ಟು ಡೈಲಾಗ್ ಕೇಳು.
ದೂರ ಆಗತ್ತೆ ಸರ್.
ಆಟೋ ಹತ್ಕೊ ಹೊಂಟೋಗು, ನಿಮ್ ಬಾಯಲ್ಲಿ ಮಣ್ಣಾಕ್ತು.
ನಾ ಬರ್ತೀನಿ ಸರ್, ಅಲ್ಲಿಂದನೇ ಬರ್ತೀನಿ.
ರೆಡಿ?
ಓಕೆನಾ ಸರ್?
ಹಾ, action. Super super super, ಸಖತ್ madam, super.
Thank you sir, ಆಪ್ಕಾ ಆಶೀರ್ವಾದ.
ಹಾ, ಇರ್ಲಿ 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 ಮೇಡಮ್. ಮೇಡಮ್ ಈಗ ನೆಕ್ಸ್ಟ್ ಏನು ಅಂತ ಅಂದ್ರೆ,
ಹಾ,
ಮೇಡಮ್ ಈಗ ಲಿರಿಕ್ಸು ಎರಡು ಸಾಂಗ್ ಸಖತ್ತಾಗಿ ಮಾಡಿದ್ದೀನಿ ಮೇಡಮ್, ನಾನೇ ಬರ್ದಿರೋದು.
ನೀವೇ ಬರ್ದಿದ್ದು? ಯಾವ ಸಾಂಗ್?
ಏ ಇದು ಮೇಡಮ್, ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ, ಈ ತರ ಹಾಡ್ಬೇಕು.
ಹಾ, ಕಿತ್ನಾ ಅಚ್ಚಾ ಹೈ, ಎಷ್ಟು ಒಳ್ಳೆ ಸಾಂಗ್, ತುಂಬಾ ಇಷ್ಟ ಆಯ್ತು.
Thank you madam.
ಅರ್ಥನೇ ಆಗ್ಲಿಲ್ಲ.
ಹಾ,
ಮೀಟಿತು ಅಂದ್ರೆ ಏನು?
ನಾನೇನು ಕನ್ನಡದಲ್ಲಿ ಹೇಳೋಣ ಬೇರೆ ಭಾಷೆಯಲ್ಲಿ ಹೇಳೋಣ, ಅರ್ಥ ಆಗಿಲ್ಲ ನಿನ್ಗೆ?
ಮೀಟಿತು ಅಂದ್ರೆ ಏನು?
ಮೀಟಿತ್ತು ಅಂದ್ರೆ ಆರೆ ತಕ ಮೀಡ್ತೀವಿ ಗೊತ್ತ, ಹಿಂಗ್ ಹೊಡೆದ್ಬಿಟ್ಟು ಹಿಂಗ್ ಮೀಡ್ತೀವಿ, ಹಂಗೆ ಮೀಟಿತ್ತು.
ಹಾ, ನಾನ್ ಹೇಳ,
ಹಾ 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 ಆ ಹಾ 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 ಹೇಳಿ ಆಕ್ಷನ್.
ಶ್ರುತಿ ಹಿಡ್ಕೊಳ್ತು ಹೇಳ. ಶ್ರುತಿ ನೋಡಿ, ಅವರು ನಮ್ ಫ್ರೆಂಡ್.
ಹಾ
ಎಲ್ಲಿ ಒಂದ್ಸಲಿ? ಓ, ಇಲ್ಲಿ ನಮ್ ಟೀಮ್ ತುಂಬಾ ಚೆನ್ನಾಗಿದ್ದೀರಾ. ಇನ್ನೊಂದ್ಸಲಿ. ಆ, ಇದು ಬೇರೆ ತರ ಅವ್ರು ಹೇಳ್ತಿದಾರೆ ನೋಡಿ. 3 2 1. ಅದು ಹೇಳ ಈಗ ನಾನು ಆಕ್ಷನ್ ಹೇಳಿ.
ಹಾ ರೆಡಿ Ready camera action.
ನಿಂದು ಮೀಟಿತು, ನಂದು ಮೀಟಿತು, ಅಣ್ಣದು ಮೀಟಿ, ಅಕ್ಕದು ಮೀಟಿತು,
ಆ ಆ ನಿಲ್ಸಮ್ಮ.
ಅವ್ರದು ಮೀಟಿತು, ಇವ್ರದು ಮೀಟಿತು.
ಏ ಮೀಟಿತ್ತು ಅಲ್ಲ ಕಣಮ್ಮ, ನಿನ್ಗೇನ್ ಕನ್ನಡ ಏನ್ ಉಪ್ಪು ಹಾಕ್ಬಿಟ್ಟು ಬೆಳಗ್ಗೆ ಟೈಮಿಗೆ ಒಂದ್ ಸ್ವಲ್ಪ ತಿಕ್ಕು ಹಿಂಗೆ ಒಂಚೂರು ನ್ಯಾಲೆ ಇತ್ಕಾಗ್ಲಿ ತೆಳುವಾಗ್ಲಿ, ನಿಮ್ ಬಾಯಲ್ಲಿ ಮಣ್ಣಾಕ್ತು. ನೀ ಮೀಟಿದ ದಾ ದಾ ದೂವಲ್ಲ ದಾ.
ತೂ ದಾ, ನಾನು ತೂ ಹೇಳ್ಬಿಟ್ಟೆ. ಸಾರಿ ಸರ್, ಈ ಸಾಂಗ್ ಬೇಡ, ಬೇರೆ ಸಾಂಗ್.
ಈಗ ನೆಕ್ಸ್ಟ್ ಏನಪ್ಪಾ ಅಂತ ಅಂದ್ರೆ, ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು, ಇದು ನಾನೇ ಬರ್ದಿರೋದು.
ಹಾ, ಆಹಾ, ಆಮೇಲೆ
ಎಡಗಾಲು ಎಡವಿದರು ಸುಳಿವಿಲ್ಲ ಎಲ್ಲಿ ನೀ, ನಾನೇ ಆಡಿರೋದು, ನಾನೇ ಬರ್ದಿರೋದು.
ಆಹಾ, ತುಂಬಾ ಚೆನ್ನಾಗಿ ಸಖತ್ತಾಗಿದೆ,
ನೀ ನೋಡಿಬೋದು, ನಾ ನೋಡಿ ಹಂಗಿಲ್ವಾ? ಏನ್ ಕಾಲ ಬಂದ್ಬಿಡ್ತು.
ಚೆನ್ನಾಗಿದೆ ಇದು ಸಾಂಗ್. ಇದು ನಂಗೆ ಇಂಗ್ಲಿಷ್ ಅಲ್ಲಿ ಹೇಳ್ತೀರಾ?
ಇಂಗ್ಲೀಷ್ನಲ್ಲ ಫಸ್ಟ್ ಇಂದ.
ಫಸ್ಟ್ ಇಂದ.
Right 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 eyes, right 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 eyes, ಪಿಣ್ಕ ಪಿಣ್ಕ pin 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 ಮುಚ್ಚು ಓಪನ್ ಪಿನ್ ಪಿನ್ ಪಿಣ್ಕ ಪಿಣ್ಕ pin pin right eyes ಪಿಣ್ಕ ಪಿಣ್ಕ
Right eyes, right eyes, ಟಪಾಟಪ್ ಟಪಾಟಪ್.
ಟಪ ಏಯ್ ಟಪ್ ಟಪ್ ಅದ್ ಬೇರೆ. ಮಿಣ ಮೀಣ
ಹಾ, ಓಕೆ, ಹಾ, ಓಕೆ.
ಬಡ್ದಾಗ ಬಡ್ದಾಗ ಬರಲಿಲ್ಲ ಯಾಕೆ ನೀ?
English, English.
Coming coming what coming what you ವಾ ಮೋಟದ ತಗೆ ನನ್ಗೆ ಇಂಗ್ಲೀಷ್ ಬರೀಕಿಲ್ಲ.
You when my right eyes blinks, why are you not coming towards me?
ಆ ಆ ಅದೇ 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 ಅದೇ.
ಕನ್ನಡದಲ್ಲಿ ಹೇಳಿ ಒಂದೊಂದೇ ಅರ್ಧ ಅರ್ಧ.
ಬಲಗಣ್ಣು
ಸ್ಟಾಪ್. ನಾನು ಹೇಳ. ಬಾಳೆಹಣ್ಣು,
ಬಾಳೆಹಣ್ಣು ಎಡ್ಕೊಂಡ್ ತಿನ್ನು ಊಟ ಅಂದ್ಮೇಲೆ. ಬಲಗಣ್ಣು ಬಾಳೆಹಣ್ಣಲ್ಲ,
ಬಲೆ ಕಣ್ಣು,
ಬಲೆ ಅಲ್ಲ ಕಲ್ಲೆ, ಬಲಗಣ್ಣು.
ಬಲ ಕಣ್ಣು. ಹಾ,
ಬಡಿದಾಗ ಬಡಿದಾಗ ಪಡ್ತಲ್ಲ ಕಣ, ಬಡ್ದಾಗ
ಪಡ್ತಿತ ಪಡ್ತಾಡ್ದ ಪಡ್ದಾಗಡ
ಪಡ್ತಾ ಅಲ್ಲ ಕಣಮ್ಮ, ಬಾ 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 ಬಾಡ್ದಾಗ ಬರಲಿಲ್ಲ
ಪಡ್ದಾಗ ಬಾಡ್ದಾಗ ಬಾಲಿಲ್ಲ ಯಾಕೆ ನೀನು ನೀನು
ಯಾಕೆ ನೀನು ನೀನು ಅಂತ ಹಿಂಗ್ ತೋರ್ಬೇಕು. ನಾನು ಕಣ ಮುಖ, ನೀನು ಅಂತ ಹಿಂಗ್ ತೋರು.
ನೀನು
ನೀನು ನೀನು ನೀನು ನೀನೇ.
ನೀನು ನೀನು ನೀನು
ಹಂಗ ಅದ್ನೇ ಹೇಳ್ತಾರದು. ನೀನು
ನೀನ್ ಯಾಕೆ ಬರ್ಲಿಲ್ಲ?
ಹೋಗಲ್ಲ ಎಲ್ಲರ ತಗೆ ಏನ್ ತಲ್ಕಡೆ ತಗೆ.
ಬೇರೆ ಆಮೇಲೆ ಆಮೇಲೆ
ಬಲಗಾಲು ಎಡವಿದರು, ಎಡಗಾಲು ಎಡವಿದರು,
ಅವಾಗ ಬೇರೆ ಹೇಳಿದ್ರಿ. ಎರಡಿ ಎರಡಿ ಎರಡ್ ಯಾ ಎರಡಿಗೆ
ಎಡಗಾಲು, ಏ ಎಡಗಾಲು ಎಡಗಾಲು.
ಸರ್, ಅದು ಸಾಂಗ್ ಹಾಕಿ ನಾನು ಲಿಪ್ಸಿಂಕ್ ಮಾಡ್ಬಿಡ್ತೀನಿ.
ಕಾರ್ಯಕ್ರಮದ ರೂವಾರಿಯಾಗಿದ್ದಂತಹ ಕಬಡ್ಡಿ ಮಂಜೂರ್ ಅವರು ಈ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಕಾರ್ಯಕ್ರಮವನ್ನು ಹೆಬ್ಬಗೋಡಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕರ ಕ್ಷೇಮ ಸಂಘದ ವತಿಯಿಂದ ಬಡ ಮಹಿಳೆಯರಿಗೆ ಟೈಲರಿಂಗ್ ಮಿಷನ್, ಅಂಗವಿಕಲರಿಗೆ ವೀಲ್ ಚೇರು, ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕವನ್ನು ಕೊಡುವಂಥ ಕಾರ್ಯಕ್ರಮ ಹಾಗೂ ಸಂಗೀತ ಸಂಜೆಯನ್ನು ಇವತ್ತು ಬಾಬಾ ಸಾಹೇಬರ ಒಂದು 134ನೇ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಹೆಬ್ಬಗೋಡಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇನ್ನೂ ಕೂಡ ಇರುತ್ತೆ, ದಯಮಾಡಿ ತಾವೆಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ನಾನು ಮತ್ತೆ ಮನವಿ ಮಾಡ್ತಾ ಇದ್ದೇನೆ. ಕಾರ್ಯಕ್ರಮದ ಎಲ್ಲ ಗಣ್ಯರು ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಂಥ ಶಿವಣ್ಣವರು, ನಮ್ಮ ಸಮಾಜ ಸೇವಕರು, ಯುವ ಮುಖಂಡರಾದ KP ರಾಜಣ್ಣವರು, ಇನ್ನೂ ಹಲವಾರು ನಗರಸಭಾ ಸದಸ್ಯರುಗಳು, ಅಧ್ಯಕ್ಷರುಗಳು, ನಮ್ಮೆಲ್ಲ ಯುವ ಮುಖಂಡರುಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರೂ ಪ್ರತಿಯೊಬ್ಬರಿಗೂ ಕೂಡ ನನ್ನ ಧನ್ಯವಾದಗಳು.
ಒಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬಂದಿತ್ತು. ಭೀಮೋತ್ಸವ ಕಾರ್ಯಕ್ರಮ ಇತರೆ ಕಾರ್ಯಕ್ರಮಗಳಿಗಿಂತ ಭಿನ್ನವಾದಂಥ ಕಾರ್ಯಕ್ರಮವಾಗಿ ರೂಪುಗೊಂಡಿತ್ತು ಮತ್ತು ಮೂಡಿ ಬಂದಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.